ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಂಗಳವಾರ, ತುಳಸಿ ಹಬ್ಬದ ದಿನ ಇವತ್ತು. ನಾನು ಕೂಡ ಟೂ ಡೇಸಿಂದ ನನಗೂ ಹುಷಾರಿರಲಿಲ್ಲ. ವಾಯ್ಸ್ ನೋಡಿ ಅದಕ್ಕೇ ಸ್ವಲ್ಪ ಹಾಳಾದಂಗೆ ಆಗಿಬಿಟ್ಟಿದೆ, ಕೋಲ್ಡ್ ಕಾಫ್ ಎಲ್ಲ ಆಗಿಬಿಟ್ಟಿತ್ತು. ಸೊ ಟೂ ಡೇಸಿಂದ ಕೆಲಸನೂ ಅಷ್ಟೊಂದು ಮಾಡ್ಕೊಂಡಿರಲಿಲ್ಲ, ಹಾಗೆ ರೆಸ್ಟ್ ಮಾಡಿಬಿಟ್ಟಿದ್ದೀನಿ ಕಂಪ್ಲೀಟಾಗಿ. ಸೊ ಇವತ್ತು ಹಬ್ಬ ಕೂಡ ಇತ್ತಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರಿಗೂ ಕೂಡ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು. ಸಂಜೆ ಪೂಜೆಗೆ ಕೆಲವೊಂದು ಐಟಮ್ಸ್ ಬೇಕಿತ್ತಲ್ಲ, ಸೊ ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಸಿಟಿಗೆ ಹೋಗಿದ್ದೆ. ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ತೋರಿಸ್ತೀನಿ ನಿಮಗೆಲ್ಲ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ನನ್ನ ವಾಯ್ಸ್ ಏನಾದರೂ ಡಿಸ್ಟರ್ಬೆನ್ಸ್ ಅನ್ಸಿದ್ರೆ ಸಾರಿ. ಇದು ಬಂದು ನಿಮಗೆ ಗೊತ್ತಿರುತ್ತೆ ನಲ್ಲಿಕಾಯಿ ಗಿಡ. ಇದು ಸಂಜೆ ಪೂಜೆಗೆ ಬೇಕಾಗತ್ತೆ ಅಂತ ಇದನ್ನು ತೊಗೊಂಡೆ. ಇನ್ನು ನಾನಿಲ್ಲಿ ಒಂದು ಕಡ್ಡಿಯಷ್ಟು ಮಾತ್ರ ಕೊಡಿ ಸಾಕು ಅಂತ ಹೇಳ್ತಿದ್ರು. ಅವ್ರು ಇದನ್ನು ಕಟ್ತಾಯಿದ್ರು, ಕಟ್ಟೋಕ್ಕೆ ಮುಂಚೆನೇ ಹೇಳಿದೆ ಒಂದು ಕಡ್ಡಿಯಷ್ಟು ಸಾಕು ನನಗೆ ಅಂತ. ಅವರಿಲ್ಲ ಇಷ್ಟು ತೊಗೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇಷ್ಟು ತೊಗೊಂಡಿದ್ದಾಯಿತು. ಇದು ಇಷ್ಟಕ್ಕೂ ನನ್ನ ಬರೀ ಇಷ್ಟಿದೆ ಕಡ್ಡಿ ನೋಡಿ, ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾಯಿತು. ಆ್ಯಂಡ್ ಆಮೇಲೆ ತೆಂಗಿನಕಾಯಿ ತೊಗೊಂಡೆ. ಹೂವು ಹೂವು ಇರಲಿಲ್ಲ, ಒಂದು ಸ್ವಲ್ಪ ಇತ್ತು ಅಷ್ಟೇ. ಇನ್ನು ಸ್ವಲ್ಪ ಬೇಕಿತ್ತು ಅಂತ ಹೂವು ತೊಗೊಂಡೆ. ಸ್ವಲ್ಪ ಹಣ್ಣು ತೊಗೊಂಡಿದ್ದೀನಿ. ಇದು ಗೆಜ್ಜೆ ವಸ್ತ್ರ, ತುಳಸಿಗೆ ಪೂಜೆ ಮಾಡೋದಕ್ಕೆ ಬೇಕಿತ್ತು. ಇದನ್ನು ಖಾಲಿಯಾಗಿತ್ತು, ಇದನ್ನು ಕೂಡ ತೊಗೊಂಡೆ. ಆ್ಯಂಡ್ ಇದು ಒಂದು ನಲ್ಲಿಕಾಯಿ. ನಲ್ಲಿಕಾಯಿ ಪೂಜೆಗೆ ಆರತಿಗೆಲ್ಲ ಬೇಕಲ್ಲ, ದೀಪ ಹಚ್ಚಕ್ಕೆ ಬೇಕು ಅಂತ ತೊಗೊಂಡೆ. ಆ್ಯಂಡ್ ನಾನು ಸ್ವಲ್ಪ ಜ್ಯೂಸಸ್ ಬೆಳಗ್ಗೆ ಹೊತ್ತು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ನಲ್ಲಿಕಾಯ್ದು, ಅದಕ್ಕೂ ಕೂಡ ಬೇಕು ಅಂತ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದು ನಾರ್ಮಲಾಗಿ ತರ್ಟಿ ರುಪೀಸ್ ಇತ್ತು ಕಾಲು ಕೆ ಜಿ, ಒನ್ ಟ್ವೆಂಟಿ ಏನೋ ಕೆ ಜಿ ಇತ್ತು. ಇವತ್ತಾಗಲೇ ಒನ್ ಟೂ ಹಂಡ್ರೆಡ್ ಆಗಿಬಿಟ್ಟಿದೆ. ಆಮೇಲೆ ಇದು ಸದ್ಗುರು ಪೀತಾಂಬ ಸ್ಪ್ರೇ ಅಂತ, ಇದನ್ನು ಸಿಲ್ವರು ಕಾಪರು ಇದೆಲ್ಲನೂ ತಾಮ್ರ ಹಿತ್ತಾಳೆ ಇದನ್ನೆಲ್ಲ ತೊಳೆಯೋದಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಸ್ಪ್ರೇ ಮಾಡಿ ಮಾಮೂಲಿ ವಾಶ್ ಮಾಡಿ ಚೆನ್ನಾಗಿ ಬರುತ್ತೆ ರಿಸಲ್ಟ್ ಅಂತ ಹೇಳಿದ್ರು. ಸೊ ಹಾಗಾಗಿ ತೊಗೊಂಬಂದಿದ್ದೀನಿ. ನೋಡೋಣ, ಒಂದ್ಸತಿ ಟ್ರೈ ಮಾಡ್ತೀನಿ ಹೇಗೆ ರಿಸಲ್ಟ್ ಕೊಡುತ್ತೆ ಅಂತ ನೋಡೋಣ. ಆ್ಯಂಡ್ ನಿಂಬೆಹಣ್ಣು, ಮನೆಗೆ ನಿಂಬೆಹಣ್ಣು ಇರಲಿಲ್ಲ, ಸೊ ಹಂಗಾಗಿ ತೊಗೊಂಡೆ ಅಷ್ಟೇ. ಇದು ಬಾದಾಮ್ ಗೋಂದು ಅಂತ, ಬಾದಾಮ್ ಗೋಂದು, ಹಾಂ ಬಾದಾಮ್ ಗೋಂದು ಅಂತಲೇ ಹೇಳೋದು. ಇದು ಸ್ವಲ್ಪ ನಮ್ಮ ಬಾಡಿನ ಕೂಲಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ತಿನ್ನುವಂಥದ್ದು ಇದು. ಇದು ಮಾಮೂಲಿ ಗೆಜ್ಜೆ ವಸ್ತ್ರ ಅಷ್ಟೆ. ಆ್ಯಂಡ್ ಇವತ್ತು ಬರ್ತಾ, ಇವತ್ತು ಸಂತೆ ಇತ್ತು, ಟ್ಯೂಸ್ಡೇ ಅಲ್ವಾ, ಇವತ್ತು ಮಂಗಳವಾರ ಹೊತ್ತು ಸಂತೆ ಇದೆ ಇಲ್ಲಿ ಹಾಸನಲ್ಲಿ ಒಂದು ಕಡೆ. ಸೊ ಅಲ್ಲಿ ನಾವು ಹೋಗಿದ್ವಲ್ಲ, ಬರ್ತಾ ನಮಗೆ ಇದು ಕಾಣಿಸ್ತು. ಸೊ ಇದನ್ನು ಕೂಡ ತೊಗೊಂಡೆ, ಬಾಳೆದಿಂಡು. ಇದು ನಮಗೆ ಸ್ಟೊಮಕ್ ಇಶ್ಯೂಸ್ ಏನಾದರೂ ಇದ್ದರೆ, ಲೈಕ್ ಸ್ಟೊಮಕ್ ಪೇಯ್ನ್ ಆಗಲಿ ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಥವಾ ಏನಾದರೂ ನಮಗೆ ಕಿಡ್ನಿ ಸ್ಟೋನ್ ಈ ಥರ ಎಲ್ಲ ಆಗಲ್ಲ. ಇದನ್ನೆಲ್ಲ ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಅಥವಾ ಇದನ್ನು ಆವಾಗವಾಗ ಯೂಸ್ ಮಾಡ್ತಿರೋದ್ರಿಂದ ಆ ಥರ ಏನೂ ಹೆಲ್ತ್ ಇಶ್ಯೂಸ್ ಆಗಲ್ಲ. ಸೊ ಇದನ್ನು ಟ್ರೈ ಮಾಡಿ ನೀವು ಮನೆಯಲ್ಲಿ.
ಆ್ಯಂಡ್ ಜೊತೆಗೆ ಇದು ಗಣಕೆ ಸೊಪ್ಪು. ನಮ್ಮ ಕಡೆ ಇದನ್ನು ಗಣಕೆ ಸೊಪ್ಪು ಅಂತ ಹೇಳ್ತೀವಿ. ಆ್ಯಂಡ್ ಕೆಲವು ಕಡೆ ಕಾಶಿ ಸೊಪ್ಪು ಅಂತಲೂ ಹೇಳ್ತಾರೆ. ನನಗೆ ಇದ್ರದ್ದು ಪಜ್ಜಿ ತುಂಬ ಇಷ್ಟ ಆಗುತ್ತೆ. ಅನ್ನಕ್ಕೆ ಪಜ್ಜಿ, ಇದರಿಂದ ಪಜ್ಜಿ ಮಾಡೋದು ತುಂಬ ಇಷ್ಟ. ಆ್ಯಂಡ್ ಇದ್ರ ಜೊತೆಗೆ ಪಲ್ಯನೂ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಪಲ್ಯ, ಸ್ವಲ್ಪ ಪಜ್ಜಿ ಮಾಡೋಣ ಅಂತ ಇದನ್ನು ತೊಗೊಂಡೆ. ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು ಸಂತೆ ಅಲ್ವಾ, ಹಾಗಾಗಿ ಇದನ್ನು ತೊಗೊಂಡೆ. ಆ್ಯಂಡ್ ಬರ್ತಾ ರಿಲಯನ್ಸ್ಗೆ ಕೂಡ ಹೋಗಿದ್ದೆ. ಅಲ್ಲಿ ಆ್ಯಕ್ಚುಲಿ ನಾನು ಹೋಗಿದ್ದು ಜಸ್ಟ್ ಒಂದು ಮೋಲ್ಡ್ ತೊಗೊಂಬರೋಣ, ಕೇಕ್ ಮಾಡೋದಕ್ಕೆ ಮೋಲ್ಡ್ ತೊಗೊಂಬರೋಣ ಅಂತ ಹೋಗಿದ್ದು. ಬಟ್ ಮೋಲ್ಡ್ ಸಿಗಲಿಲ್ಲ. ಸೊ ಗ್ಲಾಸ್ ಐಟಮ್ಸ್ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಅಂತ ಅನಿಸ್ತಾ ಇತ್ತು ನನಗೆ, ಹಾಗಾಗಿ ತೊಗೊಂಡೆ. ಇದು ಜ್ಯೂಸ್ ಏನಾದರೂ ಕುಡಿಯೋಕ್ಕೆ ನನ್ನ ಮಗಳಿಗೆ ಕೊಡೋಕ್ಕೆ ಚೆನ್ನಾಗಿದೆ ಅಂತ ತೊಗೊಂಡೆ. ಇದು ಫೋರ್ಟಿ ನೈನ್ ರುಪೀಸ್. ಇದನ್ನು ಎರಡು ಪೀಸ್ ತೊಗೊಂಡಿದ್ದೀನಿ. ಆ್ಯಂಡ್ ಈ ಗ್ಲಾಸ್ ಇದನ್ನು ಕೂಡ ಅಷ್ಟೇ, ನಾನು ತುಂಬ ದಿನದಿಂದ ತೊಗೋಬೇಕು ಅನ್ಕೋತಾ ಇದ್ದೆ. ಬೆಳಗ್ಗೆ ಹೊತ್ತು ನಾನು ಜ್ಯೂಸ್ ಎಲ್ಲ ಕುಡಿತೀನಲ್ವ, ಸೊ ಇದನ್ನು ಈ ಥರದ್ದು ಬೇಕು ಅಂತ ಅನ್ಕೋತಾ ಇದ್ದೆ. ತೊಗೊಂಡಿರಲಿಲ್ಲ ನಾನು, ಸುಮಾರು ದಿನ ಆಗೋಗ್ಬಿಟ್ಟಿತ್ತು ನಾನು ರಿಲಯನ್ಸ್ಗೆಲ್ಲ ಹೋಗಿ. ಸೊ ಹೆಂಗೂ ಹೋಗಿದ್ನಲ್ಲ ಅಂದ್ಬಿಟ್ಟು ಇದೊಂದು ಗ್ಲಾಸ್ನ ತೊಗೊಂಡೆ. ಇದು ಫಿಫ್ಟಿ ನೈನ್ ರುಪೀಸ್. ಚೆನ್ನಾಗಿದೆ ಅನ್ನಿಸ್ತು ನನಗೆ. ಗ್ಲಾಸ್ ಐಟಮ್ಸ್ ಎಲ್ಲ ಪರವಾಗಿಲ್ಲ, ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕಿದೆ ಅಂತ ಅನಿಸ್ತು. ಇದನ್ನು ಕೂಡ ಮಯೋನೀಸ್ ಸಾಸ್ ಎಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅನಿಸ್ತು. ನೈನ್ಟೀನ್ ರುಪೀಸ್ ಇದು. ಇದು ಚಟ್ನಿ ಬೌಲ್, ಇದು ಕೂಡ ಚೆನ್ನಾಗಿದೆ, ಟ್ವೆಂಟಿ ಫೈವ್ ರುಪೀಸ್ ಇದು. ಆ್ಯಂಡ್ ಈ ಥರದ್ರಲ್ಲಿ ನಾನು ಸ್ವಲ್ಪ ದೊಡ್ಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ದೊಡ್ಡದು ಇರಲಿಲ್ಲ. ಇದನ್ನು ಕೂಡ ಏನಕ್ಕಾದರೂ ಯೂಸ್ ಆಗಬಹುದು ಅಂತ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ಇದು ನೈಂಟಿ ನೈನ್ ರುಪೀಸ್ಗೆ ಸಿಕ್ತು ನನಗೆ. ಇದಿಷ್ಟು ನಾನು ರಿಲಯನ್ಸಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದೆರಡು ಬಂದು ಮೋರಲ್ಲಿ ತೊಗೊಂಡಿದ್ದು. ಇದು ಬೌಲ್ ಸೆವೆಂಟಿ ಫೈವ್ ರುಪೀಸ್ ಆಯಿತು. ಆ್ಯಂಡ್ ಈ ಪ್ಲೇಟ್ ಏಯ್ಟಿ ರುಪೀಸ್ ಆಯಿತು. ಅಲ್ಲಿ ನೋಡಿದಾಗ ಸಾಕು ಅಂತ ಅಂದ್ಕೊಂಡು ತೊಗೊಂಡು ಬಂದೆ, ಬಟ್ ನನಗೆ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಚಿಕ್ಕದಾಯ್ತೇನೋ ಅಂತ ಅನಿಸ್ತು. ಇನ್ನು ಸ್ವಲ್ಪ ದೊಡ್ಡದು ತೊಗೋಬಹುದಿತ್ತು, ಬಟ್ ಇರಲಿ, ಇದಕ್ಕೂ ಏನು ಇದನ್ನು ಏನಕ್ಕಾದರೂ ಯೂಸ್ ಆಗಬಹುದು ಅಂತ ಸುಮ್ಮನಾಗಿದ್ದೀನಿ. ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಇದಿಷ್ಟು ತೊಗೊಂಡು ಬಂದೆ. ಆ್ಯಕ್ಚುಲಿ ಇದನ್ನೆಲ್ಲ ನಾನು ತೊಗೊಳ್ಳೋ ಹಾಗಿರಲಿಲ್ಲ. ನಾನು ತೊಗೊಳ್ಳೋ ತೊಗೋಬೇಕಾಗಿದ್ದಿದ್ದು ಮೋಲ್ಡ್ ಅಷ್ಟೇ, ಕೇಕ್ ಮಾಡೋದಕ್ಕೆ. ಇದನ್ನು ಅದನ್ನು ತೊಗೊಳಕ್ಕೆ ಹೋಗಿ ಇದನ್ನು ತೊಗೊಂಡ್ಬಂದಿದ್ದೀನಿ ಅಷ್ಟೇ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ನಮ್ಮ ಮನೆಯಲ್ಲಿ ಹೇಗೆ ಸಿಂಪಲ್ಲಾಗಿ ತುಳಸಿ ಹಬ್ಬನ ಮಾಡ್ಕೋತೀನಿ ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ದೇವ್ರ ಮನೆಯದು ಪೂಜೆ ಆಯಿತು, ಸಂಜೆ ಪೂಜೆ ಆಗಿದೆ. ಇನ್ನು ಹೊರಗಡೆನೂ ಕೂಡ ಆರು ಗಂಟೆ ಆಗಿದೆ ಇವಾಗ. ಹೊರಗಡೆ ದೀಪ ಹಚ್ಚಿಬಿಟ್ಟು ಆಮೇಲೆ ತುಳಸಿ ಪೂಜೆನ ಮಾಡ್ಕೋಬೇಕು. ಸೊ ಸ್ವಲ್ಪ ಅರೇಂಜ್ ಮಾಡಬೇಕಾಗಿದೆ. ನೀವು ನೋಡಿ ಬನ್ನಿ ನಾನು ಹೇಗೆ ಸಿಂಪಲಾಗಿ ಪೂಜೆನ ಮಾಡ್ಕೋತೀನಿ ಅಂತ ನಿಮಗೂ ತೋರಿಸ್ತೀನಿ.
ಆರತಿ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ತುಪ್ಪದ ಬತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನಲ್ಲಿಕಾಯಿ ಇಟ್ಟಿದ್ದೀನಲ್ಲ, ಇದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಬತ್ತಿ ಇಡೋದಕ್ಕೆ ಅಂತ ಸ್ವಲ್ಪ ಕಟ್ ಮಾಡ್ಕೋಬೇಕು.
ಈ ನಲ್ಲಿಕಾಯಿನ ನಾನು ಸ್ವಲ್ಪ ಭಾಗದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಆ ಬತ್ತಿ ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಗುಂಡಿ ಥರ ಅಷ್ಟೇ. ಅದನ್ನಷ್ಟನ್ನು ಕಟ್ ಮಾಡಿಟ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಹೂವಲ್ಲಿ ಅಲಂಕಾರ ಮಾಡ್ಕೊಳ್ಳೋಣ ಅಂತ. ನನ್ನ ಹತ್ರ ಕೆಂಪು ಹೂವು ಇರಲಿಲ್ಲ, ಸೊ ಹಾಗಾಗಿ ಸೇವಂತಿಗೆಲೇ ಒಂದು ಸ್ವಲ್ಪ ಹೂವನ್ನ ಪ್ಲೇಟ್ಗೆ ಹಾಕಿಬಿಟ್ಟು ಅದ್ರ ಮೇಲೆ ನಾನು ನಲ್ಲಿಕಾಯಿನ ಇಟ್ಕೊಂಡಿದ್ದೀನಿ. ನಂತರ ನಲ್ಲಿಕಾಯಿ ಮೇಲೆ ನಾನು ತುಪ್ಪದಿಂದ ಬತ್ತಿನ ಏನು ಇಟ್ ಇಟ್ಕೊಂಡಿದ್ದೆ ಅದನ್ನು ಕೂಡ ನಲ್ಲಿಕಾಯಿ ಮೇಲೆ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ಗೆಜ್ಜೆ ವಸ್ತ್ರನೂ ಕೂಡ ಹಾಕೋದಕ್ಕೆ ಅಂತ ಎಲ್ಲನೂ ಒಂದು ಪ್ಲೇಟ್ಗೆ ಅರೇಂಜ್ ಮಾಡ್ಕೋಬೇಕಲ್ಲ, ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ದೀಪಗಳಿಗೂ ಕೂಡ ಬತ್ತಿ ಹಾಗೆ ಆಯಿಲ್ನ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ತುಳಸಿ ಕಟ್ಟೆ ಮುಂಭಾಗನೂ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ನನಗೆ ಹೇಗೆ ಬರುತ್ತೆ ಹಾಗೆ ಸಿಂಪಲಾಗಿ ನಾನು ರಂಗೋಲಿನ ಕೂಡ ಹಾಕೋತಾ ಇದ್ದೀನಿ. ತುಳಸಿ ಕಟ್ಟೆ ಮುಂಭಾಗದಲ್ಲಿ ನಾನು ಶಂಕು ಚಕ್ರ ಹಾಗೆ ನಾಮದ್ದು ರಂಗೋಲಿನ ಹಾಕ್ಕೊಂಡೆ. ನನಗೆ ಈ ಥರ ಸಿಂಪಲಾಗಿರೋ ರಂಗೋಲಿ ಅಷ್ಟೇ ಬಿಡೋದಕ್ಕೆ ಬರೋದು, ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಅಷ್ಟೊಂದು ಬರಲ್ಲ ನನಗೆ. ಸೊ ಹಾಗಾಗಿ ನನಗೆ ಹೇಗೆ ಬರುತ್ತೆ ಹಾಗೆ ನಾನು ಚಿಕ್ಕದಾಗಿ ಚೊಕ್ಕದಾಗಿ ನಾನು ಮಾಡ್ಕೋತಾ ಇದ್ದೀನಿ. ರಂಗೋಲಿ ಎಲ್ಲ ಬಿಟ್ಕೊಂಡ ನಂತರ ನಾನಿಲ್ಲಿ ತುಳಸಿ ಹಾಗೆ ನಲ್ಲಿಕಾಯಿ ಗಿಡ ಎರಡಕ್ಕೂ ಸೇರಿ ಹೂವನ್ನು ಮಡ್ಸ್ಕೊತಾ ಇದ್ದೆ. ಹೂವೆಲ್ಲ ಆದ ನಂತರ ಸುತ್ತಲೂ ಕೂಡ ಕುಂಕುಮ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಡೆ ನಾನು ಅರಿಶಿನ ಮತ್ತು ಕುಂಕುಮನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ ನಂತರ ನಾನಿಲ್ಲಿ ಒಂದು ಅರಿಶಿನ ದಾರಕ್ಕೆ ಅರಿಶಿನದ ಕೊಂಬನ್ನು ಕಟ್ಟಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಈಗ ತುಳಸಿ ಇದಕ್ಕೆ ಕಟ್ಕೊತಾ ಇದ್ದೀನಿ. ಯಾಕಂದರೆ ಈ ತುಳಸಿ ವಿವಾಹಕ್ಕೆ ಇದೇ ಮುಖ್ಯವಾದ ವಸ್ತು ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ ಕಟ್ಕೊತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಗೆಜ್ಜೆ ವಸ್ತ್ರನ ಕೂಡ ಹಾಕೋತಾ ಇದ್ದೀನಿ ಪೂಜೆಗೆ ಅಂತ. ತುಳಸಿ ಕಟ್ಟೆ ಹಾಗೆ ತುಳಸಿ ಗಿಡ ಎರಡನ್ನೂ ಸೇರಿ ನಾನು ಗೆಜ್ಜೆ ವಸ್ತ್ರನ ಹಾಕ್ಕೊಂಡೆ. ನಂತರ ತುಳಸಿ ಕಟ್ಟೆ ಕೆಳಗಡೆ ನಾನು ಒಂದು ಸ್ವಲ್ಪ ಹೂವನ್ನು ಹಾಕ್ಕೊಳ್ತಾ ಇದ್ದೀನಿ.
ಪೂಜೆ ಮಂಗಳಾರತಿ ಎಲ್ಲ ಆದ ನಂತರ ನಾನಿಲ್ಲಿ ನಲ್ಲಿಕಾಯಿ ಆರತಿನ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಲ ನಲ್ಲಿಕಾಯಿಯಲ್ಲಿ ಇಟ್ಟಿರುವಂಥ ಬತ್ತಿಗೆ ನಾನು ದೀಪನ ಹಚ್ಕೋತಾ ಇದ್ದೀನಿ. ಇದು ಈ ಪೂಜೆಯಲ್ಲಿ ತುಂಬಾ ಮುಖ್ಯವಾದಂಥ ಒಂದು ಭಾಗ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಮನೆಯಲ್ಲಿ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಮಾಡ್ಕೋತಾ ಇದ್ದೀನಿ. ನನಗೆ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ನಾವು ಇದೇ ರೀತಿ ಪ್ರತಿ ವರ್ಷವೂ ಕೂಡ ಸಿಂಪಲಾಗಿ ಮಾಡ್ಕೊಳ್ಳೋದು. ನಮ್ಮ ಅತ್ತೆ ಎಲ್ಲರೂ ಕೂಡ ಹೇಗೇ ಮಾಡ್ಕೋತಾರೆ. ಸೊ ಹಾಗಾಗಿ ನಾನು ಅವ್ರು ಹೇಗೆ ಮಾಡ್ತಾರೆ ಅದೇ ರೀತಿ ನಾನು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಇದಿಷ್ಟು ನನ್ನ ಸಿಂಪಲ್ ಪೂಜೆ.
ರಾಘಣ್ಣ ಎಂಟು ಗಂಟೆಗೆ
ಇವಾಗ ನಂದು ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಅಡುಗೆನ ಮಾಡಬೇಕು. ಇಷ್ಟು ನಂದು ಪೂಜೆ ಆಗಿತ್ತು ಇವತ್ತಿಂದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಇಲ್ಲಿ ಬಾಳೆದಿಂಡಿನ ಪಲ್ಯನ ಮಾಡ್ಕೋತಾ ಇದ್ದೆ. ಇದ್ರ ಜೊತೆಗೆ ಚಪಾತಿನೂ ಕೂಡ ಮಾಡೋದಕ್ಕೆ ಅಂತ ಚಪಾತಿ ಹಿಟ್ಟನ್ನು ಸಂಜೆನೇ ಕಲಸಿಟ್ಟಿದ್ದೆ. ಇವಾಗ ಪಲ್ಯ ಮಾಡಿಬಿಡೋಣ ಅಂತ ಇದನ್ನು ಹಚ್ಕೋತಾ ಇದ್ದೀನಿ. ಇದರಲ್ಲಿ ಒಳಗಡೆ ಇರೋ ದಿಂಡನ್ನು ಮಾತ್ರ ತಗೋಬೇಕು, ಮೇಲ್ಗಡೆ ಇರೋಂಥ ಪದರ ಏನಿದೆ ಅದನ್ನು ತೆಗೆದುಬಿಡಬೇಕು. ಒಳಗಡೆ ದಿಂಡು ಏನಿದೆ ಅದನ್ನೆಲ್ಲ ನಾನು ಸಣ್ಣದಾಗಿ ಈ ಥರ ಹೆಚ್ಚಿಟ್ಕೋತಾ ಇದ್ದೀನಿ. ಇದನ್ನು ಹೆಚ್ಚಿಟ್ ಹೆಚ್ಕೊಂಡು ನಾವು ಸ್ವಲ್ಪ ಮಜ್ಜಿಗೆ ನೀರಲ್ಲಿ ಹಾಕಿ ಇಟ್ಟರೆ ಅದು ಕಪ್ಪಾಗಲ್ಲ. ಸೊ ನಾನು ಕೂಡ ಅದನ್ನು ಮಜ್ಜಿಗೆ ನೀರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಮತ್ತು ಸಣ್ಣಗೆ ಹೆಚ್ಚಿರೋ ಈರುಳ್ಳಿನ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಕೆಂಪಗಾದ ನಂತರ ಅರಿಶಿನದ ಪುಡಿ ಹಾಗೆ ನಾನೇನು ಹೆಚ್ಚಿಟ್ಟಿದ್ದೆ ಅದನ್ನು ಕೂಡ ಇವಾಗ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ ನಂತರ ನಮಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಎಷ್ಟು ಉಪ್ಪು ಅವಶ್ಯಕತೆ ಇದೆ ಅಷ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು
ಒಂದು ಐದರಿಂದ ಎಂಟು ನಿಮಿಷ ಬೇಯಲಿ ಅಂದ್ಬಿಟ್ಟು ನಾನು ಹಾಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ನೋಡೋಣ ಇವಾಗ ಎಷ್ಟು ಬೆಂದಿದೆ ಅಂತ.
ಇವಾಗ ಬೆಂದಿದೆ ಇಲ್ವಾ ಅಂತ ನೋಡೋಣ. ನನಗೆ ಸ್ವಲ್ಪ ಗಂಟಲು ನೋವಾಗ್ಬಿಟ್ಟಿದೆ, ಹಾಗಾಗಿ ವಾಯ್ಸ್ ಕೂಡ ಒಂಥರ ಹಾಳಾಗ್ಬಿಟ್ಟಿದೆ. ಸ್ವಲ್ಪ ಬೇಯಬೇಕು. ಇಲ್ಲ, ಬೆಂದಿದೆ, ಸಾಕು ಅನಿಸುತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೇ ಆ್ಯಕ್ಚುಲಿ ಒಂಚೂರು ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಳ್ಳೋಣ. ನನಗೆ ತೆಂಗಿನ ತುರಿ ಪಲ್ಯಗಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಜಾಸ್ತಿ ಇರಬೇಕು, ತುಂಬ ಇಷ್ಟ ಆಗುತ್ತೆ ನನಗೆ ತೆಂಗಿನ ತುರಿ. ಅದಕ್ಕೆ ನಾನು ಯಾವುದೇ ಪಲ್ಯ ಮಾಡಬೇಕಾದ್ರೂ ಸ್ವಲ್ಪ ತೆಂಗಿನ ತುರಿನ ಜಾಸ್ತಿ ಹಾಕ್ಕೊಳ್ತೀನಿ. ಒಳ್ಳೆ ಟೇಸ್ಟ್ ಇರುತ್ತೆ ತೆಂಗಿನ ತುರಿ ಹಾಕ್ಕೊಂಡ್ರೆ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡ್ಬಿಡೋಣ. ಇವಾಗ ಪಲ್ಯ ರೆಡಿ ಇದೆ. ಸಿ
ಹಾಗೇನೆ ಪಲ್ಯ ಥರನೂ ತಿನ್ಬೋದು, ಚೆನ್ನಾಗಿರುತ್ತೆ.
ಈ ಬಾಳೆ ದಿಂಡನ್ನು ನಾವು ಈ ಥರ ಪಲ್ಯ ಮಾಲ್ ಮಾಡೋದ್ರ ಮೂಲಕನಾದರೂ ಅಥವಾ ಜ್ಯೂಸ್ ಮಾಡೋದ್ರ ಮೂಲಕ ನಾವು ಅವಾಗವಾಗ ಇದನ್ನು ಸೇವಿಸ್ತಾ ಬಂದರೆ ನಮಗೆ ಮುಂದೆ ಕಿಡ್ನಿಯಲ್ಲಿ ಕಲ್ಲಾಗುವ ಸಾಧ್ಯತೆಯೂ ಕೂಡ ತುಂಬಾ ಕಮ್ಮಿ ಇರುತ್ತೆ. ಹಾಗೆ ಇದು ಡಯಟ್ ಫುಡ್ ಕೂಡ ಹೌದು, ಯಾಕೆಂದರೆ ಇದರಲ್ಲಿ ತುಂಬ ನಾರಿನಂಶ ಇರೋದ್ರಿಂದ ನಮಗೆ ಇದನ್ನು ಇದನ್ನು ತಿಂದ ಮೇಲೆ ತುಂಬ ಹೊತ್ತಿನ ತನಕ ನಮಗೆ ಹಸಿವು ಅಂತ ಅಷ್ಟು ಅನಿಸಲ್ಲ. ಸೊ ಹಾಗಾಗಿ ಇದು ಡಯಟ್ ಫುಡ್ ಕೂಡ ಹೌದು. ಜೊತೆಗೆ ಇದನ್ನು ನೀವು ಜ್ಯೂಸ್ ಮಾಡಿ ಡೈಲಿ ಅಥವಾ ಯಾವಾಗಲಾದರೂ ವೀಕ್ಲಿ ಒನ್ಸ್ ಈ ಥರ ಯೂಸ್ ಮಾಡ್ತಾ ಬಂದರೆ ನಿಮ್ಮದು ಬಿ ಪಿ, ಶುಗರ್ ಇದೆಲ್ಲ ಕೂಡ ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಇಲ್ಲಿ ಚಪಾತಿ ಕೂಡ ರೆಡಿ ಆಗ್ತಾ ಇದೆ. ನಾನು ಚಪಾತಿಗೆ ಆಯಿಲ್ನ ಯೂಸ್ ಮಾಡಿಲ್ಲ. ಆಯಿಲ್ನ ಬದಲು ಡ್ರೈ ಚಪಾತಿನ ಮಾಡಿಬಿಟ್ಟು ಅದಕ್ಕೆ ನಾನು ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಅದಕ್ಕೆ ಮಡಿಸ್ಬಿಟ್ಟು ಇಟ್ಟರೆ ಅದು ಅದನ್ನು ಕೂಡ ಸಾಫ್ಟಾಗಿಯೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಯಿಲ್ ಯೂಸ್ ಮಾಡೋದ್ರ ಬದಲು ಈ ಥರ ತುಪ್ಪನ ಯೂಸ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ಗೆ ನಾನು ಡ್ರೈ ಚಪಾತಿನೇ ಕೊಡೋದು, ಅವ್ರು ಡ್ರೈ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಮತ್ತು ನನ್ನ ಮಗಳು ಈ ಥರ ತುಪ್ಪನ ಹಾಕ್ಕೊಂಡು ಈ ಥರ ಸಾಫ್ಟ್ ಚಪಾತಿನ ಯೂ ತಿಂತೀವಿ. ಚಪಾತಿ ಪಲ್ಯ ಎರಡು ಕೂಡ ರೆಡಿ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ಕೂಡ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು ಇವತ್ತಿಂದು, ನಿಮಗೆ ಬೋರ್ ಆಗಿಲ್ಲ ಅಂತ ಅನ್ಸ್ ಅಂದ್ಕೊಂಡು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ. Thank you.